ಹೆಂಗೆ ಮಾಡ್ತೀರಾ? ಹೇಳ್ಕೊಡ್ತೀನಿ ಬಿಡು ನೀನು. ಯಾವುದಾದರೂ ಒಂದು ಒಳ್ಳೆ ಗುರುವಾರ ಹೇಳಿ ಸಿಸ್ಟರ್, ಆವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. Okay okay sister, Dhriti sister, ಹಬ್ಬ ಆಗಲಿ ಬಿಡಿ, ಹೇಳ್ಕೊಡ್ತೀನಿ ನಾನು. ಪೂಜೆ ಹೆಂಗೆ ಮಾಡಬೇಕು ಹೇಳ್ತೀನಿ ಬಿಡಿ, ನಾನು ಮುದ್ದು ಹೇಳ್ತೀನಿ. ಎರಡು ಮೂರು ಥರ ಇದೆ, ಹೇಳ್ಕೊಡ್ತೀನಿ ನಾನು. ನನಗೆ ಗೊತ್ತಿರೋದನ್ನ ಹೇಳ್ಕೊಡ್ತೀನಿ, ಗೊತ್ತಿರೋಷ್ಟು ನಾನು ಮಾಡೋ ರೀತಿ ಹೇಳ್ಕೊಡ್ತೀನಿ. ನನಗೂ ಒಬ್ರು ನವೀನ್ ಬ್ರದರ್ ಅಂತ ಬರ್ತಿದ್ರು ಅವರು. ನಾನು ಯಾವತ್ತೂ ಮಾಡಿಲ್ಲ ರಾಯರ ಪೂಜೆನ. ಹೌದಾ? ಮಾಡು, ಖಂಡಿತ ಒಳ್ಳೇದಾಗುತ್ತೆ. ಊಟ ರವಿ? ಆಯ್ತು ರವಿ. ಆ ಏನ? ಊಟ ಆಯ್ತು ರವಿ. ಸುಮ್ಮನೆ ನಾರ್ಮಲ್ ಪೂಜೆ ಮಾಡ್ತೀನಿ. ಹೌದಾ? ಖಂಡಿತ ಒಳ್ಳೇದಾಗುತ್ತೆ ಬಿಡು, ಮಾಡೋಣ, ಹೇಳ್ಕೊಡ್ತೀನಿ. ಸಿಂಪಲ್ಲು ಜೋರು ಅಂತ ಏನಿಲ್ಲ, ನಮ್ಮ ಮನಸ್ಥಿತಿ ಹೇಗಿರುತ್ತೆ ಆಗಿರುತ್ತೆ ಪೂಜೆ. ಸಿಂಪಲಾಗಿ ಮಾಡಿದ್ರು ಕೂಡ ನಮ್ಮ ಮನಸ್ಸಿಗೆ ಅದು ಗ್ರ್ಯಾಂಡ್ ಅನ್ಸಿದ್ರೆ ಗ್ರ್ಯಾಂಡೇನೆ. ದೇವರು ಯಾವತ್ತೂ ನಮಗೆ ಅದ್ಧೂರಿಯಾಗಿ ಮಾಡಿ ಅಂತ ಕೇಳಲ್ಲ. ಎಲ್ಲಿಂದ ಅದ್ಧೂರಿಯಾಗಿ ಮಾಡಬೇಕು ಅಂದರೆ ನಮ್ಮ ಮನಸ್ಸಿಂದ ಅದ್ಧೂರಿಯಾಗಿ ಮಾಡಬೇಕು. ನಾವು ಮಾಡ್ತಿದ್ದೀವಿ ಅನ್ನೋ ಒಂದು ಖುಷಿ ಇರಬೇಕು. ಓಕೆ, ನಾನು ಹೋಗ್ಲಾ? ಹೋಗು ಹೋಗು, ಟೈಮ್ ಆಯಿತು. ನಾನು ಇನ್ನು 10 ನಿಮಿಷ ಅಷ್ಟೇ ಮ್ಯೂಟ್ ಮಾಡೋದು.
ಟೈಮ್ ಆಯಿತು. ಹ್ಞೂ, ಹೋಗು, ಟೈಮ್ ಆಯಿತು. ಧೃತಿ ಸಿಸ್ಟರ್, ನೀವು ಟೈಮ್ ಆಯಿತು, ಮಲ್ಕೊಳ್ಳಿ, 11 ಗಂಟೆ ಆಯಿತು. ಬೇಜಾರು ಮಾಡ್ಕೋಬೇಡಿ. ಇಲ್ಲ ಧೃತಿ ಸಿಸ್ಟರ್, ಟೈಮ್ ಆಯಿತು, ನೀವು ಮಲ್ಕೊಳ್ಳಿ. ಬೆಳಗ್ಗೆ ಮತ್ತೆ ಬೇಗ ಎದ್ದೇಳ್ತೀರಾ. ಬೈತೀರಾ? ಬೈಕೋಬೇಕು. ಇಲ್ಲ ಇಲ್ಲ ಇಲ್ಲ, ತೂ, ಎರಡು ಮನಸ್ಸಿಲ್ಲ ನನಗೆ, ಒಂದೇ ಮನಸ್ಸು. ಲವ್ you ಮುದ್ದು. ನೀನು ಆರ್ಟ್ ಕೊಟ್ಟೆ, ನಾನು ಇಲ್ಲಿ ಆರ್ಟ್ ಕೊಡೋಕ್ಕಾಗಲ್ಲ. ಲವ್ you, ಕೈಲಿ ಇಲ್ಲೇ ತಗೊಂಬಿಡು. Bye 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 bye. Good night, sweet dreams, take care. Dhriti sister, ನೀವು ಮಲ್ಕೊಳ್ಳಿ. ಬಾಯ್ ಧೃತಿ ಸಿಸ್ಟರ್ ಅಂತಿರೋದು.